ಸ್ಥಗಿತಗೊಂಡಿರುವ ಮಲ್ಲಾಬಾದ ಏತ ನೀರಾವರಿ ಯೋಜನೆಯ ಕಾಮಗಾರಿ ಟೆಂಡರ್ ಕರೆದು ಕೂಡಲೇ ಕೆಲಸ ಪ್ರಾರಂಭಿಸಬೇಕು ಎಂದು ಆಗ್ರಹಿಸಿ ರಸ್ತೆ ತಡೆದು ಪ್ರತಿಭಟನೆ. ಕ್ಷೇತ್ರದ ಶಾಸಕ ಅಜಯ್ ಸಿಂಗ್ ಬರೀ ಸರ್ದಾರರಲ್ಲ, ಸುಳ್ಳಿನ ಸರದಾರರು ಎಂದು ಹೋರಾಟಗಾರರ ಆಕ್ರೋಶ. ಜೇವರ್ಗಿ ತಾಲೂಕಿನ ಚಿಗರಹಳ್ಳಿ ಕ್ರಾಸ್ನಲ್ಲಿ ರಸ್ತೆ ತಡೆದು ಪ್ರತಿಭಟನೆ. ಕಳೆದ 4 ದಶಕದ ಹೋರಾಟದ ಪ್ರತಿಫಲವಾಗಿ ಆರಂಭಗೊಂಡಿರುವ ಮಲ್ಲಾಬಾದ್ ನೀರಾವರಿ ಯೋಜನೆಯ ಕಾಮಗಾರಿ ಸ್ಥಗಿತಗೊಂಡಿದೆ. ಕಳೆದ ವಿಧಾನಸಭೆ ಚುನಾವಣೆಗೂ ಮೊದಲು ಆದರ್ಶ ಗ್ರಾಮ ಸಮಿತಿ ಹಾಗೂ ಜೇವರ್ಗಿ ಯಡ್ರಾಮಿ ತಾಲೂಕು ರೈತ ಹೋರಾಟ ಸಮಿತಿ ಸೇರಿದಂತೆ ಹಲವು ಹೋರಾಟಗಾರರು ನಡೆಸಿದ ಸುದೀರ್ಘ 87 ದಿನಗಳ ನಿರಂತರ ಹೋರಾಟದ ಪ್ರತಿಫಲವಾಗಿ ಇಂದಿನ ಸರ್ಕಾರ ದಿನಾಂಕ 7-3-2023ರ ಕೆಬಿಜೆಎನ್ಎಲ್ ನಿರ್ದೇಶಕ ಮಂಡಳಿಯ ಸಭೆಯ ನಡಾವಳಿಯಿಂದ ದಿನಾಂಕ 16-9-2022 ಮತ್ತು ದಿನಾಂಕ 17-2-2023ರಂದು ಜಾರಿಗೆ ನಿಗಮದ ಅಂದಾಜು ಪರಿಶೀಲನಾ ಸಮಿತಿಯ ಸಭೆಯಲ್ಲಿ ಸ್ಥಗಿತಗೊಂಡಿರುವ ಕಾಮಗಾರಿಯನ್ನು ಪ್ರಾರಂಭಿಸಲು 330.40 ಕೋಟಿ ರೂಪಾಯಿಗಳ ಅನುಮೋದನೆ ಕೊಟ್ಟು ಟೆಂಡರ್ ಕರೆದು ಕಾಮಗಾರಿ ಪ್ರಾರಂಭಿಸುವಂತೆ ತೀರ್ಮಾನಿಸಿ ಟೆಂಡರ್ ಕರೆಯುವ ಪ್ರಕ್ರಿಯೆ ಆರಂಭವಾಯಿತು. ಆದರೆ ಚುನಾವಣೆ ಘೋಷಣೆಯಾದ ಹಿನ್ನೆಲೆ ಚುನಾವಣೆ ನೀತಿ ಸಂಹಿತೆಯ ಕಾರಣಕ್ಕಾಗಿ ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಳಿಸಲು ಸಾಧ್ಯವಾಗಿರಲಿಲ್ಲ. ಶಾಸಕರಾದ ಡಾಕ್ಟರ್ ಅಜಯ್ ಸಿಂಗ್ ರವರು ಚುನಾವಣೆ ಪ್ರಚಾರ ಸಂದರ್ಭದಲ್ಲಿ ತಾವು ಅಧಿಕಾರಕ್ಕೆ ಬಂದರೆ 24 ಗಂಟೆಯಲ್ಲಿ ಟೆಂಡರ್ ಕರೆಯುವುದಾಗಿ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರ ಮೂಲಕ ಆಶ್ವಾಸನೆ ನೀಡಿದ್ದರು. ಆದರೆ ಅಧಿಕಾರ ಬಂದ ನಂತರ ಅವರು ತಮ್ಮ ಮಾತುಗಳನ್ನು ಮರೆತಿದ್ದಾರೆ. 24 ಗಂಟೆಗಳಲ್ಲಿ ಕೆಲಸ ಪ್ರಾರಂಭಿಸುವುದಾಗಿ ಸುಳ್ಳು ಹೇಳಿದ ಶಾಸಕರು ಇದರ ಬಗ್ಗೆ ಧ್ವನಿ ಎತ್ತಿ ಸುಮಾರು 58 ಗ್ರಾಮಗಳ ರೈತರಿಗೆ ಸೇರಿದ ಯೋಜನೆಯಾಗಿದೆ ಎಂದು ಹೇಳಿದಾಗ ಅದಕ್ಕೆ ಶಾಸಕರು ನಿರ್ಲಕ್ಷ್ಯದಿಂದ ಮಾತನಾಡಿ ಬರೀ ಸುಳ್ಳು ಹೇಳುತ್ತಿದ್ದಾರೆ ಎಂದು ಪ್ರತಿಭಟನೆಗಾರರು ದೂರಿದರು.
ಏತ ನೀರಾವರಿ ಯೋಜನೆಯನ್ನು ಸ್ಥಗಿತಗೊಳಿಸಲಾಗಿದೆ. ಅದನ್ನ ಈ ಕೂಡಲೇ ಪ್ರಾರಂಭ ಮಾಡಬೇಕು ಅಂತಕ್ಕಂಥ ಒತ್ತಾಯಿಸಿ ಏನು ಪಕ್ಷಾತೀತವಾಗಿ ಮಲ್ಲಾಬಾದ್ ಏತ ನೀರಾವರಿ ರೈತ ಹೋರಾಟ ಸಮಿತಿಯನ್ನ ಮಾಡಿಕೊಂಡಿದ್ದೇವೆ. ಅದರಡಿಯೊಳಗೆ ಇವತ್ತು ಈ ಹೋರಾಟವನ್ನು ಸಂಘಟಿಸ್ತಾ ಇದ್ದೇವೆ. ನಾವು ಈ ಮೂಲಕ ಹೇಳ್ತಾ ಇದ್ದೇವೆ, ನೀವು ಮಾನ್ಯ ಶಾಸಕರು ಮತ್ತು ಸರ್ಕಾರ ಈ ಕೂಡಲೇ ಇಡೀ ಕ್ಷೇತ್ರದ 68 ಗ್ರಾಮಗಳ 1 ಲಕ್ಷ ಎಕರೆ ಪ್ರದೇಶಕ್ಕೆ ನೀರಾವರಿ ಆಗ್ತಕ್ಕಂಥ ಮಹತ್ವವಾದಂತಹ ಯೋಜನೆಯನ್ನ ನೀವು ಈ ಕೂಡಲೇ ಪ್ರಾರಂಭಿಸದೇ ಇದ್ರೆ ಇಡೀ ಪ್ರಾರಂಭಿಸಲೇಬೇಕು ಅಂತೇಳಿ ಒತ್ತಾಯಿಸಿ ನಾವು ಈ ಏನು ಹೋರಾಟ ಮಾಡ್ತಾ ಇದ್ದೇವೆ. ಈ ಹೋರಾಟವನ್ನ ನಾವು ಆದೇಶ ಬರೋವರೆಗೂ ಏನು ಎತ್ತರದಿಂದ ಏನು ಮುಗಿಸೋದಿಲ್ಲ ಅಂತಕ್ಕಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತೇವೆ.
ಜೇವರ್ಗಿ ಯಡ್ರಾಮಿ ತಾಲೂಕಿನ ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಕೂಡಲೇ ಟೆಂಡರ್ ಕರಿಬೇಕೆಂದು ಇವತ್ತು ನಾವು ಚಳವಳಿಯನ್ನು ಚಳುವಳಿ ನಾವು ಮಲ್ಲಾಬಾದ್ ಏತ ನೀರಾವರಿ ಯೋಜನೆ ಎಲ್ಲಿವರೆಗೆ ಟೆಂಡರ್ ಕೊರೆದು ನಮ್ಮ ಕೈಯಲ್ಲಿ ಕೊಡುವ ಅಲ್ಲಿವರೆಗೆ ನಾವು ಚಳವಳಿ ಯಾವ ಕಾರಣಕ್ಕೂ ಕೂಡ ಇನ್ನು ತೆಗೆದುಕೊಳ್ಳುವುದಿಲ್ಲ ಅನ್ನೋ ಸಂದರ್ಭದಲ್ಲಿ ಫಸ್ಟಿಗೆ ನಾನು ಈ ಮಾತು ಹೇಳಲು ಇಷ್ಟಪಡ್ತೀನಿ. ಅಂತ ಸಂದರ್ಭದಲ್ಲಿ ನಾವು ಜೈಲು ಭರೋ ಮಾಡ್ಲಿಕ್ಕೆ ಕೂಡ ರೆಡಿ ಇದ್ದೀವಿ. ನಮ್ಮಿಂದ ನಾವು ಜೈಲು ಭರೋ ಮಾಡಿದ್ರೆ ಸಾವಿರಾರು ರೈತರಿಗೆ ಅನುಕೂಲ ಆಗ್ತದೆ, ಅದಕ್ಕೂ ಕೂಡ ನಾವು ರೆಡಿ ಇದ್ದೀವಿ.
ಸೊ ಮಾನ್ಯ ಶಾಸಕರ ಕಡೆಯಿಂದನೂ ಸಭೆ ಮಾಡಿಸಿದೆವು. ಆಗಲೂ ಕೂಡ ಈ ರೈತರದ್ದು ಸಭೆಯನ್ನ ಮಾಡಿದೆವು. ಎಲ್ಲ ಪ್ರೋಸೆಸ್ ಆಗಿದೆ. ಅಂದರೆ ಒಂದು ಬೋರ್ಡ್ ಮೀಟಿಂಗ್ ಅಂತಿದೆಯಲ್ಲ, ಬೋರ್ಡ್ ಮೀಟಿಂಗ್ದಲ್ಲಿ ಅಪ್ರೂವಲ್ ತಗೊಂಡು ಈ ಕಾಮಗಾರಿ ಅತಿ ಶೀಘ್ರದಲ್ಲಿ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ. ಮಾನ್ಯ ಶಾಸಕರು ಕೂಡ ನೀರಾವರಿ ಸಚಿವರ ಜೊತೆ, ಮಂತ್ರಿ ಜೊತೆ ಮಾತಾಡಿದ್ದಾರೆ, ಮತ್ತು MD ಅವ್ರ ಜೊತೆನೂ ಮಾತಾಡಿದ್ದಾರೆ. ಇವರಿಗೂ ಕೂಡ ಮಾತಾಡಿಸಿದ್ದಾರೆ. ರೈತರು ಯಾರು ಸಭೆಗೆ ಬಂದಿದ್ರು ಸಾಟರ್ಡೆ ದಿವಸ ಮಾತಾಡಿಸಿದ್ದಾರೆ. ಒಂದು ಬೋರ್ಡ್ ಮೀಟಿಂಗ್ ಆದ ತಕ್ಷಣನೇ ಈ ಕಾಮಗಾರಿ ಸ್ಟಾರ್ಟ್ ಆಗುತ್ತೆ. ಅಪ್ರೂವಲ್.